ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಬೌಲ್ನಷ್ಟು ಅಕ್ಕಿದು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಈ ಗೋಧಿ ಹಿಟ್ಟು ನೋಡಿರಿ, ನಾವು ಎಲ್ಲ ಪರೋಟಗಳನ್ನು ನೋಡಿದ್ದೆವು. ಇವತ್ತು ಒಂದು ಜೀರಾ ಗಾರ್ಲಿಕ್ ಪರೋಟ ಮಾಡ್ತಾಯಿದ್ದೀನಿ ರೀ. ಅಂದರೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ ರೀ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ರೀ, ಒಂದು ಬೌಲು ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಗೋಧಿ ಹಿಟ್ಟು ನಿಂಬಲ್ಲಿ ಚೆನ್ನಾಗಿ ಇರುತ್ತೆ, ಚೆನ್ನಾಗಿ ಒಳ್ಳೆಯದು, ಚೆನ್ನಾಗಿ ಚಪಾತಿ ಮೆತ್ತಗೆ ಬರ್ತಿತ್ತು ಅಂದರೆ ಅದು ಯೂಸ್ ಮಾಡ್ಬೋದು ರೀ. ಇಲ್ಲ ಅಂತಂದರೆ ಮೈದಾ ಹಿಟ್ಟು ಸ್ವಲ್ಪನೇ ಒಂದು ಕಾಲು ಕಪ್ನಷ್ಟು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ಇಲ್ಲೊಂದು 2 ಟೇಬಲ್ ಸ್ಪೂನ್ ತುಪ್ಪ ರೀ, ಒಂದು 2 ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪನೇ ಒಂದು 5 ಎಸಳು ಬೆಳ್ಳುಳ್ಳಿ ಸಣ್ಣ ಕಟ್ಟಿಗೆ ಮಾಡ್ಕೊಂಡಿದ್ದೀನಿ ರೀ. ಇದು ಒಂದು 6 ಚಪಾತಿ ಆಗುವಷ್ಟು ಮಾಡ್ತಾಯಿದ್ದೀನಿ ರೀ. ಹಾಗಾಗಿ ಈ ಒಂದು 6 ಚಪಾತಿ ಲೆಕ್ಕದಲ್ಲೇ ನಾನು ಈ ಒಂದು ಕ್ವಾಂಟಿಟಿಯನ್ನು ತೊಗೊಂಡಿದ್ದೀನಿ ರೀ. ಇಲ್ಲಿ ನಾನು ಒಂದು ಬೌಲನ್ನು ಇಟ್ಕೊಂಡಿದ್ದೇನೆ ರೀ. ನಾವೇನು ತೊಗೊಂಡಿದ್ದೆ ನೋಡಿರಿ, ಹಿಟ್ಟನ್ನು ಇದಕ್ಕೆ ಹಾಕೋತಾ ಇದ್ದೇನೆ ರೀ. ಗೋಧಿ ಹಿಟ್ಟು ಇದಕ್ಕೆ ಒಂಚೂರು ಉಪ್ಪನ್ನು ಸೇರಿಸೋಣ್ರಿ. ಅಂದರೆ ನಮಗೆ ಹಿಟ್ಟು ಸಪ್ಪೆ ಇರುತ್ತೆ ನೋಡಿರಿ, ಹಾಗಾಗಿ ಉಪ್ಪು ಸೇರಿಸಿದ್ದೀನಿ ರೀ. ಇವಾಗ ನಾವು ಉಪ್ಪು ಸೇರಿಸಿದ ಮೇಲೆ ನೋಡಿರಿ, ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ್ರಿ. ಅಂದರೆ ನಮ್ಮದು ಪರೋಟ ಸಾಫ್ಟಾಗಿ ಬರಬೇಕು ನೋಡಿರಿ. ಹಾಗಾಗಿ ಈ ಒಂದು ಹಿಟ್ಟನ್ನು ಈ ಜೊತೆಗೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಅಂದರೆ ಸ್ವಲ್ಪ ನಮ್ಮದು ಹಿಟ್ಟು ಈ ಥರನೇ ನಾವು ಚೆನ್ನಾಗಿ ಒರೆಸಿ ಒರೆಸಿ ಈ ಥರ ಕಲಿಸ್ಕೊಂಡ್ರೆ ನೋಡಿರಿ ನಮ್ಮ ಹಿಟ್ಟು ಸಾಫ್ಟ್ ಆಗುತ್ತೆ ಮತ್ತು ಸ್ವಲ್ಪ ನಮಗೆ ಮೃದುವಾಗಿಯೂ ಬರುತ್ತೆ ಮತ್ತು ಸ್ವಲ್ಪ ಗರಿ ಗರಿ ಆದ್ರೂ ಒಂದು ಟೇಸ್ಟೇ ತುಂಬ ಡಿಫ್ರೆಂಟಾಗಿ ಮತ್ತು ಚೆನ್ನಾಗಿರುತ್ತೆ ರೀ. ಇವಾಗ ನಮ್ಮದು ಹಿಟ್ಟು ಇದು ಚೆನ್ನಾಗಿ ಈ ಥರನೇ ನಮಗೆ ಆ ಉಂಡೆ ಕಟ್ಕೊಂಡಂಗೆ ಈ ಥರ ಹೊಡೆದ್ರೆ ಈ ಥರ ಚೆನ್ನಾಗಿದು ಎಣ್ಣೆ ಇದಕ್ಕೆ ಚೆನ್ನಾಗಿ ಹೊಂದ್ಕೊಂಡಂಗೆ ನಾವು ಕಲಿಸ್ಬೇಕ್ರಿ. ಇಲ್ಲಿ ನೋಡ್ಬೋದು ರೀ, ನಾನು ಇವಾಗ ನಾನೇನು ಹಿಟ್ಟನ್ನು ತೊಗೊಂಡಿದ್ದು ನೋಡಿರಿ, ಅದರ್ಲಿಂತೆ ನಾನು ಇವಾಗ ಒಂದು ಅರ್ಧ ಕಪ್ಪನ್ಕಿನ್ನಲೂ ಸ್ವಲ್ಪ ಕಡಿಮೆ ರೀ, ಸ್ವಲ್ಪನೇ ಮೀಡಿಯಮ್ ಆಗಿ ಅಂದ್ರೆ ಒಂದು ಅರ್ಧ ಕಪ್ ಲೆಕ್ಕನೇ ಇಟ್ಕೊಳ್ಳಿ. ಈ ಒಂದು ಅರ್ಧ ಕಪ್ ನೀರನ್ನು ಇದ್ರ ಒಟ್ಟಿಗೆ ಹಾಕೋತೀನಿ ರೀ. ಅಂದರೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೋಡಿ ನೋಡಿ ಇದು ಪರೋಟಕ್ಕೆ ಹೆಂಗಂದರೆ ಸ್ವಲ್ಪ ಸ್ವಲ್ಪ ಹಾಕೊಂಡು ನೋಡಿರಿ, ಕಲಸ್ಕೊತ ಕಲಸ್ಕೊತ ಹೋಗ್ಬೇಕ್ರಿ. ಅಂದರೆ ಹಿಟ್ಟು ಚೆನ್ನಾಗಿ ನಮಗೆ ಹದವಾಗಿ ಮಾಡ್ಲಿಕ್ಕೆ ತುಂಬ ಸ್ಮೂತಾಗಿನೂ ಬರುತ್ತೆ ರೀ. ಹೀಗಾಗಿ ಸ್ವಲ್ಪ ನಾವು ಈ ಥರನೇ ಕಲಸ್ಕೊತ ಹೋಗೋಣ್ರಿ. ಇದು ಚೆನ್ನಾಗಿ ಈ ಥರ ಒರೆಸಿ ಒರೆಸಿ ಸ್ಟಾರ್ಟಿಂಗ್ ನಾವು ಕಲಿಸ್ಬೇಕಾದ್ರೆ ಈ ಥರ ನಾವು ಕಲಸ್ಕೊತ ಹೋದರೆ ನಮಗೆ ಇದು ಚೆನ್ನಾಗಿ ಒಳ್ಳೆಯ ಒಂದು ಸಾಫ್ಟ್ ಆದಂಥ ಹಿಟ್ಟು ರೆಡಿ ಆಗುತ್ತೆ ರೀ. ನೋಡ್ಬೋದು ರೀ, ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಈ ಥರನೇ ಕಲಿಸ್ತಾ ಇದ್ದೀನಿ ರೀ ಚೆನ್ನಾಗಿ.
ಇವಾಗ ನಮ್ಮದು ಹಿಟ್ಟು ಒಂದು ಸ್ವಲ್ಪನೇ ಗಟ್ಟಿ ಆಗಿದೆ ರೀ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ ರೀ. ಇವಾಗ ಅಂದರೆ ಒಂದು ಸ್ವಲ್ಪ ಈ ಥರನೇ ನೋಡಿ ನೋಡಿ ಅಂದ್ರೆ ತೊಗೊಳ್ರಿ. ಅಂದ್ರೆ ಒಂದೇ ಸರ್ತಿನೇ ಹಾಕಿದ್ರೂ ಸ್ವಲ್ಪ ಲೂಸ್ ಆಗೋ ಚಾನ್ಸ್ ಇರುತ್ತೆ ರೀ. ಹಾಗಾಗಿ ಈ ಥರ ನಾವು ಒರೆಸಿ ಒರೆಸಿ ಚೆನ್ನಾಗಿ ಕಲಿಸ್ದಾಗ ನೋಡಿರಿ ನೀರೆಲ್ಲ ಹೀರ್ಕೊಳ್ಳುತ್ತೆ ರೀ. ಅಂದರೆ ಒಂಥರ ಸಾಫ್ಟಾಗಿ ಸ್ಮೂತಾಗಿ ನಮಗೆ ಪರೋಟಕ್ಕೆ ಬೇಕಾದಂಥ ಹದವನ್ನು ಈ ಥರನೇ ಮಾಡ್ಕೋಬೋದು ರೀ. ಇದು ಕಲಿಸ್ಬೇಕಾದ್ರೆ ನಿಮಗೆ ಒಂದು 2ರಿಂದ 3 ನಿಮಿಷ ಆಗತ್ತೆ ರೀ. ಅಂದರೆ ಚೆನ್ನಾಗಿ ಈ ಥರ ನಾವು ಕಲಿಸ್ಕೋಬೇಕಂದ್ರೆ ಹದವಾಗಿ ಕಲಿಸ್ಕೊಂಡ್ರೆ ಒಂದು 5 ನಿಮಿಷ ಬಿಟ್ಟರೆ ಸಾಕ್ರಿ, ನಮಗೆ ಒಂದು ಪರೋಟ ಚೆನ್ನಾಗಿ ಬರುತ್ತೆ ರೀ. ಇವಾಗ ನಮ್ಮದು ಹಿಟ್ಟು ಈ ಥರನೇ ಇವಾಗ ಸಾಫ್ಟ್ ಆಗಿದೆ ರೀ. ಇವಾಗ ಇದಕ್ಕೆ ನೋಡಿರಿ ಇನ್ನೂ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕೋತೀನಿ ರೀ. ಇವಾಗ 1 ಟೀ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಹಾಕ್ಕೊಂಡು ನೋಡಿರಿ ಇವಾಗ ನೀರೇನು ಹಾಕೋದಿಲ್ಲ ರೀ. ಇವಾಗ ಸ್ವಲ್ಪ ಇದು ಆಯಿಲಲ್ಲೇ ನಾವು ಚೆನ್ನಾಗಿ ಈ ಥರ ಒರೆಸಿ ಚೆನ್ನಾಗಿ ಕಲಿಸಿದ್ರೆ ಸಾಕ್ರಿ, ಸ್ಮೂತ್ ಆಗ್ತದೆ. ಇವಾಗ ನಮ್ಮದು ಇದು ನಾನು ಆಯಿಲ್ ಹಾಕಿದ್ಮ್ಯಾಗೆ ನೋಡಿರಿ ಚೆನ್ನಾಗಿ ಈ ಥರನೇ ಕಲಿಸ್ಕೊಂಡಿದ್ದೀನಿ ರೀ. ಅಂದರೆ ನಮಗೆ ಒಂದು ಹಿಟ್ಟು ಸಾಫ್ಟಾಗಿ ನೋಡ್ಬೋದು ರೀ. ರೆಡಿ ಆಯಿತು ನಮ್ಮದು ಹಿಟ್ಟು. ಇದನ್ನು ಮುಚ್ಚಿ ಒಂದು 10 ನಿಮಿಷಗಳ ಕಾಲ ಇದನ್ನು ಇಟ್ಕೊತೀನಿ ರೀ. ಟೈಮ್ ಇತ್ತು ಅಂದರೆ ಒಂದು ಅರ್ಧ ಗಂಟೆ ನೀವೇನರೇ ಪಲ್ಯ ಅದು ಮಾಡ್ಕೋಬೇಕಂದ್ರೆ ಈ ಥರ ಹಿಟ್ಟು ನೀವು ಕಲಸಿಟ್ರೆ ನೋಡಿರಿ ಅರ್ಧ ಗಂಟೆ ಆಗಲಿ, ಮುಕ್ಕಾಲು ಗಂಟೆ ಆಗಲಿ, 1 ಗಂಟೆ ಆಗಲಿ ಆಗುತ್ತೆ ರೀ. ಅಂದರೆ ನೆಂದಷ್ಟು ಚೆನ್ನಾಗಿರುತ್ತೆ ರೀ. ನಾನು ಅರ್ಧ ಕಪ್ನಲ್ಲಿ ಇಷ್ಟನ್ನು ಅಂದರೆ ಒಂದು ಸ್ವಲ್ಪನೇ ಒಂದು ಕಾಲು ಕಪ್ ಕಾಲು ಬಟ್ಲಷ್ಟು ನೀರು ಉಳ್ಕೊಂಡಿದ್ದೆ ರೀ. ನಾನು ಇಷ್ಟನ್ನು ಕಲಸ್ಲಿಕ್ಕೆ ಹಾಕ್ಕೊಂಡಿದ್ದೆ.
ನಮ್ಮದು ಜೀರಿಗೆನ ಇಟ್ಕೊಂಡಿದ್ದೆ ನೋಡಿರಿ. ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಅಂದರೆ ಆಯಿಲ್ ಏನು ಹಾಕೋದಿಲ್ಲ, ಬರೀ ಹಾಗೆ ನಾವು ಫ್ರೈ ಮಾಡ್ಕೊಳ್ಳೋಣ ರೀ.
ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಸಣ್ಣದು ಪಾತ್ರೆ ಒಗ್ಗರಣೆ ಪಾತ್ರೆನ ಇಟ್ಕೊಂಡಿದ್ದೀನಿ ರೀ. ಇದರೊಳಗೆ ನಮ್ಮದು ಜೀರಿಗೆಯನ್ನು ಸ್ವಲ್ಪನೇ ಬಿಸಿ ಮಾಡ್ಬೇಕ್ರಿ ಈ ಥರನೇ. ಇವಾಗ ನೋಡ್ಬೋದು ರೀ ನಮ್ಮದು ಜೀರಿಗೆ ಇದು ಫ್ರೈ ಆಗಿದೆ. ಇದನ್ನು ಎತ್ತಿಟ್ಕೋತಾ ಇದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ ಒಂಚೂರೇ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಸ್ವಲ್ಪನೇ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಚಟಪಟ ಅಂತ ಇದೆ ರೀ. ಸ್ವಲ್ಪನೇ ಇದು ಫ್ರೈ ಆದರೆ ಸಾಕು. ಇವಾಗ ನಮ್ಮದು ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡೋದಾಗಿದೆ ರೀ. ಸ್ವಲ್ಪ ಸ್ವಲ್ಪನೇ ಅದು ಕಲರ್ ಚೇಂಜ್ ಆಗಿದೆ. ನಾನು ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ನಾವು ಇದನ್ನು ತೆಗೆದಿಟ್ಕೋತಾ ಇದ್ದೀನಿ ರೀ. ಇವಾಗ ನಮ್ಮದು ಹಿಟ್ಟು ಒಂದು 10 ನಿಮಿಷ ಆಗಿದೆ ರೀ. ನಾನು ಇದನ್ನು ತೆಗೆದಿಟ್ಟು ನೋಡ್ತಾ ಇರ್ಬೋದು ರೀ. ಅಂದರೆ ನಮ್ಮದು ಹಿಟ್ಟು ಸ್ವಲ್ಪ ಇದು ಸ್ಮೂತ್ ಆಗಿದೆ ನೋಡ್ಬೋದು ರೀ. ಈ ಥರ ಪ್ರೆಸ್ ಮಾಡಿದ್ರೆ ನಮಗೆ ಒಳ್ಳೆಯ ಒಂದು ಸಾಫ್ಟಾದ ಹಿಟ್ಟು ರೆಡಿಯಾಗಿದೆ ರೀ. ಇವಾಗ ನಾನು ಇದು ನಿಮಗೆ ಎಷ್ಟು ಬೇಕೋ ಅಷ್ಟು ಸೈಜ್ ಒಳಗೆ, ಅಂದರೆ ಸ್ವಲ್ಪ ಮೀಡಿಯಮ್ ಬೇಕಾ ದೊಡ್ಡದು ಬೇಕಾ ನೋಡಿಬಿಟ್ರಿ. ನಾನು ತುಂಬ ದೊಡ್ಡದೂ ಇಲ್ಲ ತುಂಬ ಚಿಕ್ಕದೂ ಇಲ್ಲ, ಮೀಡಿಯಮ್ ಆಗಿಯೇ ತೊಗೋತಾ ಇದ್ದೀನಿ ರೀ. ಈ ಥರನೇ ನೋಡ್ಬೋದು ನಮ್ಮದು ಎಲ್ಲ ಉಂಡೆನೂ ಇದೇ ಥರನೇ ಮಾಡ್ಕೋತಾ ಇದ್ದೀನಿ ರೀ.
ಇವಾಗ ನಾನು ಒಂದು 5 ಉಳ್ಳೆಯನ್ನು ಮಾಡಿ ಈ ಥರನೇ ಇಟ್ಕೊತಿದ್ದೀನಿ ರೀ. ಇವಾಗ ಇದನ್ನು ನಾವು ಇದನ್ನು ಸೈಡಿಗೆ ಇಟ್ಕೊಂಡು ಲಟ್ಟಿಸೋಣ. ಈಗ ನಾವು ಲಟ್ಟಿಸೋದಕ್ಕಿಂತ ಮುಂಚೆ ನೋಡಿರಿ, ಇವೆಲ್ಲ ನಾವು ಒಂದು ಸ್ವಲ್ಪನೇ ಇದರೊಳಗೆ ಮಿಕ್ಸ್ ಮಾಡ್ಕೊಂಡ್ರಿ. ನಾವು ತುಪ್ಪ ಏನು ಇಟ್ಕೊಂಡಿದ್ದೆ ನೋಡಿರಿ, ಈ ತುಪ್ಪಕ್ಕೆ ಎಲ್ಲವನ್ನು ಹಾಕ್ಕೊಳ್ಳೋಣ್ರಿ. ನಮ್ಮದು ಜೀರಿಗೆ ಮತ್ತು ಹಸಿಮೆಣಸು ಅದು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ನೋಡಿರಿ ನಾವು ತುಪ್ಪದಲ್ಲಿ ಇದೊಂಥರ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಇದು ಡಿಫ್ರೆಂಟಾಗಿಯೂ ಇರುತ್ತೆ ನೋಡಿರಿ. ನಾವು ಮಾಮೂಲಿ ಯಾವಾಗಲೂ ಮಾಡೋ ಪರೋಟಕ್ಕಿಂತಲೂ ಇದೊಂದು ಸ್ವಲ್ಪ ಫ್ಲೇವರ್ನು ಚೆನ್ನಾಗಿರುತ್ತೆ. ಇದು ತುಪ್ಪ ಹಾಕಿ ನೋಡಿರಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದನ್ನು ಈ ಥರನೇ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡು ಇವಾಗ ನಾವು ಪರೋಟವನ್ನು ಲಟ್ಟಿಸೋಣ. ಇವಾಗ ನಾನು ಹಿಟ್ಟು ಹಾಕಿನೇ ಲಟ್ಟಿಸ್ತಾ ಇದ್ದೀನಿ ರೀ. ಇದು ತುಂಬ ಆಯಿಲ್ನು ಬೇಡ್ರಿ, ಅಂದರೆ ಸ್ವಲ್ಪ ಆಯಿಲು ಕಡಿಮೆದಾಗೆ ನಾನು ಇದನ್ನು ಈ ಥರನೇ ಸ್ವಲ್ಪನೇ, ಇದು ಸ್ವಲ್ಪ ದಪ್ಪನೇ ಇರಬೇಕ್ರಿ. ಈ ಥರನೇ ನಾವು ಚೆನ್ನಾಗಿ ರೌಂಡಾಗಿ ಮಾಡ್ಕೊಂಡು ಇದ್ರ ಮೇಲೆ ನೋಡಿರಿ ನಾವು ಈ ಒಂದು ಸ್ಟಫಿಂಗನ್ನು ಇಡಬೇಕ್ರಿ. ನಾನು ನಿಮಗೆ ಇನ್ನೊಂದು ಥರ ಆ ಮೆಥಡಲ್ಲಿ ತೋರಿಸ್ತೀನಿ ರೀ. ಇದು ಒಂಥರ ಮೆಥಡು. ಇದೆಲ್ಲ ಈ ಥರನೇ ಹಾಕ್ಕೊಂಡ್ಬಿಟ್ಟು ನೋಡಿರಿ, ಈ ಥರನೇ ಹಾಕ್ಕೊಂಡು ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡ್ರಿ. ನಿಮಗೆ ಬೇಕಂತಂದರೆ ನೀವು ಇಲ್ಲೂ ಸಹ ಹಾಕ್ಕೋಬೋದು, ಬೇಡ ಅಂತಂದರೆ ನೀವು ಒಂದೇ ಲೇಯರ್ ಬೇಕು ಅಂತಂದರೆ ಒಳಗಡೆ ಅಷ್ಟೇ ಹಾಕ್ಕೋಬೋದು ರೀ. ಇದನ್ನು ಈ ಥರನೇ ನಾವು, ಇದು ತ್ರಿಕೋನ ಆಕಾರದಾಗ ಬರುತ್ತೆ ನೋಡಿರಿ, ಅದೇ ತ್ರಿಕೋನ ಆಕಾರದಾಗೆ ನೀವು ಲಟ್ಟಿಸ್ರೂ ಬರುತ್ತೆ ರೀ. ಅಂದರೆ ಸ್ವಲ್ಪ ಇಲ್ಲಿ ಸ್ವಲ್ಪ ನೋಡಿ, ಇದು ಸ್ವಲ್ಪ ಅಂದರೆ ನಿಧಾನವಾಗಿ ಲಟ್ಟಿಸ್ಬೇಕ್ರಿ. ಅಂದರೆ ಇದು ಒಂದೊಂದು ಸರ್ತಿ ಹೊರಗೆ ಬರೋ ಚಾನ್ಸ್ ಇರುತ್ತೆ ರೀ. ಹಾಗಾಗಿ ಈ ಥರನೇ ನಮಗೆ ಈ ಥರನೇ ಲಟ್ಟಿಸಿದ್ರೆ ಸಾಕ್ರಿ. ಇವಾಗ ನಮ್ಮದು ಪರೋಟ ರೆಡಿ ಆಗಿದೆ ರೀ. ತುಂಬ ದೊಡ್ಡದೇನು ಮಾಡಲಿಲ್ಲ, ಅಷ್ಟು ಚಿಕ್ಕದನ್ನು ಮಾಡಲಿಲ್ಲ ರೀ, ಅಷ್ಟೇ ಮೀಡಿಯಮಾಗಿ ಮಾಡಿದೆ. ಅಂದರೆ ನಮಗೆ ನಾವು ತಿನ್ನಬೇಕಾದ್ರೆ ನಮಗೆ ಇದು ಬಾಯಿಗೆ ಸಿಗುತ್ತೆ, ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ ರೀ, ನೋಡ್ಬೋದು. ಇವಾಗ ನಾನಿಲ್ಲಿ ತವಾನ ಬಿಸಿಗಿಟ್ಕೊಂಡಿದ್ದೇನೆ ರೀ. ನಮ್ಮದು ಪರೋಟ ಹಾಕ್ಕೋತಾ ಇದ್ದೀನಿ ರೀ. ಇವಾಗ ನಮ್ಮದು ಪರೋಟ ಇದೇ ಥರನೇ ಹಾಕ್ಕೊಂಡ್ರಿ. ಇವಾಗ ನಮ್ಮದು ಪರೋಟಕ್ಕೆ ನೋಡಿರಿ ಸ್ವಲ್ಪ ಸ್ವಲ್ಪನೇ ನಾವು ಆಯಿಲನ್ನು ಈ ಥರ ಬಿಡಬೇಕ್ರಿ. ಇದು ಸ್ವಲ್ಪ ನಮಗೆ ಇವಾಗ ಪರೋಟ ರೆಡಿ ಆಗಿದೆ ನೋಡ್ಬೋದು ರೀ. ನಾನು ಇದನ್ನು ಈ ಥರ ತಿರುಗಿಸಿ ಹಾಕ್ಕೋತಾ ಇದ್ದೀನಿ ರೀ. ಇದ್ರ ಮೇಲೆ ಸ್ವಲ್ಪನೇ ಆಯಿಲನ್ನು ಈ ಥರನೇ ಹಚ್ಕೊಳ್ಳೋಣ ರೀ. ಇವಾಗ ನಮ್ಮದು ಪರೋಟ ನೋಡ್ಬೋದು ರೀ. ನಾನು ಇವಾಗ ಎರಡು ಸೈಡು ಬೇಯಿಸಿದ್ದೇನೆ ರೀ. ಇವಾಗ ನಾನು ಇದನ್ನು ಎತ್ತಿಟ್ಕೋತಾ ಇದ್ದೀನಿ ರೀ. ಇವಾಗ ನಾವು ತೆಗೆದಿಟ್ಕೊಂಡ್ರಿ.
ಇವಾಗ ನಾನು ಇನ್ನೊಂದು ಥರ ಮಾಡ್ತಾಯಿದ್ದೀನಿ ರೀ. ನಮ್ಮದು ಜೀರಿಗೆ ಬಂದಿದೆ. ಇವಾಗ ಇದೇ ಥರನೇ ಗೋಲ್ ಟೈಪೇ ಮಾಡ್ಕೋಬೇಕ್ರಿ. ಇದು ತುಂಬ ಈಸಿಯಾಗಿ ಬರುವಂಥದ್ದು ರೀ. ಈ ಥರನೇ ನಾವು ಮಾಡ್ಕೊಂಡು ಇದರೊಳಗೆ ನಾವು ಈ ಥರ ಸ್ಟಫಿಂಗ್ ಇಟ್ಕೋಬೇಕ್ರಿ. ನಿಮಗೆ ಎಷ್ಟು ಬೇಕಷ್ಟು, ಅಂದರೆ ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೊಂಡ್ರೆ ಜಾಸ್ತಿ ಮಾಡಿಕೊಡ್ರಿ, ಕಮ್ಮಿ ಅಂದರೆ ಕಮ್ಮಿ ತೊಗೋಬೋದು. ಈ ಥರನೇ ಇದನ್ನು ಕವರ್ ಮಾಡ್ಕೊಂಡು ನೋಡಿರಿ. ಇದನ್ನು ಈ ಥರ ಒಂದೇ ಕಡೆಗೆ ತೊಗೊಂಡು ಈ ಥರನೇ ನೀವು ಇದು ಮಾಡಿದ್ರು, ಇದು ಇಲ್ಲೇ ಒಂಚೂರು ಫೋಲ್ಡ್ ಮಾಡಿದ್ರೂ ಸಾಕ್ರಿ. ಇದನ್ನು ಈ ಥರನೇ ನಾವು ಹಿಟ್ಟು ಹಾಕಿ ಲಟ್ಟಿಸ್ಕೋಬೇಕ್ರಿ. ಯಾರಿಗೆ ಹಿಟ್ಟೆಲ್ಲ ಇಷ್ಟ ಇಲ್ಲ ಅಂತನೋರು ಸ್ವಲ್ಪನೇ ಆಯಿಲ್ ಹಚ್ಕೊಂಡು ಲಟ್ಟಿಸಿದ್ರೆ ಬರ್ತದ್ರಿ. ಇದನ್ನು ಈ ಥರನೇ ಮಾಡಿಬಿಟ್ಟು ನೋಡಿರಿ, ಈ ಥರನೇ ಲಟ್ಟಿಸಿದ್ರೂ ಚೆನ್ನಾಗಿ ಬರುತ್ತೆ ರೀ. ತುಂಬ ಒಂದು ಒಳಗಡೆ ನೋಡಿರಿ ಸ್ಟಫಿಂಗ್ ಚೆನ್ನಾಗಿ ಕಾಣ್ತಾ ಇದೆ. ಅಂದರೆ ತಿನ್ನಬೇಕಾದ್ರೆ ಸ್ವಲ್ಪ ಅಟ್ರ್ಯಾಕ್ಟಿವ್ ಮತ್ತು ತಿನ್ನಕ್ಕೆ ನೋಡಬೇಕಂದ್ರೆ ಒಂಥರ ನೋಡಿದ್ರೆ ತಿನ್ನಂಗೆ ಆಗಬೇಕು ಅಂತನಂಥದ್ದು ಆಗುತ್ತೆ ರೀ ಮನಸ್ಸು. ಈ ಥರನೇ ನೋಡ್ಬೋದು ರೀ. ಇವಾಗ ನಮ್ಮದು ಇದೊಂಥರ ಪರೋಟ ರೆಡಿ ಆಗಿದೆ ರೀ. ಇವಾಗ ನಾನು ಇದೊಂದು ಪರೋಟನ ಹಾಕ್ಕೊಂಡಿದ್ದೇನೆ ರೀ. ಇವಾಗ ನಾನಿಲ್ಲಿ ತಿರುಗಿಸಿ ಹಾಕ್ಕೊಂಡಿದ್ದೇನೆ ರೀ. ಅಂದರೆ ನಮ್ಮದು ಪರೋಟ ಒಂದು ಸೈಡ್ ಬೆಂದಿದೆ. ಇವಾಗ ಇನ್ನೊಂದು ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಸ್ವಲ್ಪನೇ ಡ್ರಾಪ್ ಡ್ರಾಪ್ ಆಯಿಲ್ ಹಾಕಿ ಥರ ಮಾಡಿದ್ರೆ ಸಾಕು. ಇವಾಗ ನಾನು ಇನ್ನೊಂದು ಸಹ ತೊಗೊಂಡಿದ್ದೇನೆ ರೀ. ಇದನ್ನು ಇದೇ ಥರನೇ ಮಾಡ್ಕೊಂಡು ಇದ್ರೊಳಗೆ ಈ ಥರನೇ ಸ್ಟಫಿಂಗ್ ನಮ್ಮದು ಹಾಕ್ಕೊಂಡು ನೋಡಿರಿ. ಇದನ್ನು ಇದೇ ಥರನೇ ಮಡಚ್ಕೊಂಬಿಟ್ರೆ ಸಾಕ್ರಿ. ಈ ಥರ ಹಾಕೊಂಡು ನೋಡಿರಿ, ಇದು ಸ್ಟಫಿಂಗ್ ಒಳಗೆ ಹೋಗಿದೆ ನೋಡಿರಿ. ಈ ಥರನೇ ನಮ್ಮದು ಈ ಥರ ಸ್ವಲ್ಪನೇ ಲಟ್ಟಿಸ್ಬೇಕ್ರಿ. ಸ್ವಲ್ಪನೇ ಲಟ್ಟಿಸ್ಬಿಟ್ಟು ಇದನ್ನು ಈ ಥರನೇ ನಾವು ಫೋಲ್ಡ್ ಮಾಡ್ಕೊಂಡ್ರೆ ಸಾಕ್ರಿ. ಇದು ಸ್ವಲ್ಪ ಹಿಟ್ಟಿರ್ಬೇಕ್ರಿ, ಅಂದರೆ ನಮಗೆ ಸ್ವಲ್ಪ ಲೇಯರ್ ಲೇಯರ್ ಥರನೇ ಬರ್ತದ್ರಿ. ಹಾಗಾಗಿ ನಾನು ಇದನ್ನು ಈ ಥರನೇ ಒತ್ಕೋತಾ ಇದ್ದೀನಿ ರೀ. ಅಂದರೆ ತ್ರಿಕೋನ ಆಕಾರದಾಗೆ ಬರ್ತದೆ ನೋಡಿರಿ, ಹಾಗೇ ಇದನ್ನು ಈ ಥರನೇ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ನಮ್ಮದು ಇದೊಂದು ಪರೋಟ ರೆಡಿ ಆಯಿತು ನೋಡ್ಬೋದು ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಪರೋಟ ರೆಡಿಯಾಗಿದೆ. ಇದು ಒಂದು ಸ್ವಲ್ಪನೇ ತ್ರಿಕೋನ ಆಕಾರದಲ್ಲಿ ಮಾಡಿದ್ದೆ ರೀ. ಮತ್ತು ಇದು ಒಂದು ಸ್ವಲ್ಪ ನಾನು ರೌಂಡಾಗಿ ಮಾಡಿದ್ದು ನೋಡಿರಿ, ತುಂಬ ಸ್ಮೂತಾಗಿರುತ್ತೆ ನೋಡ್ಬೋದು ರೀ. ನಮ್ಮದು ಈ ಥರ ನಮ್ಮದು ಒಂದೇ ಮುಷ್ಟಿಯೊಳಗೆ ಹಿಡಿದ್ರೆ ನೋಡಿರಿ ಇಷ್ಟು ಸ್ಮೂತಾಗಿ ಬರುತ್ತೆ. ಅಂದರೆ ದೊಡ್ಡವರಿಗೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.